ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 6ನೇ ತರಗತಿ ಪ್ರಥಮ ಭಾಷೆ kannada ಪಾಠ 1 ದೊಡ್ಡವರ ದಾರಿ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ರಾಷ್ಟ್ರಪತಿ, ರಾಷ್ಟ್ರಾಧ್ಯಕ್ಷ, ರಾಷ್ಟ್ರದ ಪ್ರಥಮ ಪ್ರಜೆ. ಉನ್ನತ, ಎತ್ತರವಾದ, ಮೇಲಾದ. ಹತ್ತಿಕ್ಕು, ಅಡಗಿಸು, ದಮನ ಮಾಡು. ಚೆಲ್ಲಾಪಿಲ್ಲಿ, ಅಸ್ತವ್ಯಸ್ತ, ಚೆದುರು. ಅನುಗುಣ, ಅನುಸಾರ, ಹೊಂದಿಕೊಂಡು. ಆಕರ, ಮೂಲ, ಆಧಾರ. ಮನೋಭಾವ, ಮನಸ್ಸಿನ ಭಾವನೆ. ದೌರ್ಬಲ್ಯ, ಬಲಹೀನತೆ. ಭಂಗ, ಸೋಲು, ವೈಫಲ್ಯ. ವರ್ತನೆ, ನಡತೆ, ರೀತಿ. ಆದೇಶ, ಆಜ್ಞೆ, ಅಪ್ಪಣೆ. ಸದೃಶ, ಹೋಲುವ, ಸಾಟಿಯಾದ. ಸಂಯಮ, ಹತೋಟಿ, ನಿಯಂತ್ರಣ. ಅಪರಾಧಿ, ತಪ್ಪು ಮಾಡಿದವನು. ಭಂಡಾರ, ಬೊಕ್ಕಸ, ಖಜಾನೆ. ಸೋಪಾನ, ರಕ್ಷಣೆ, ಜತನ. ಪ್ರಗತಿ, ಮುನ್ನಡೆ, ಅಭಿವೃದ್ಧಿ. ರೋಚಕ, ಕುತೂಹಲಕಾರಿ, ಸೋಜಿಗದಾಯಕ. ಪ್ರವೇಶದ್ವಾರ, ಒಳಹೋಗುವ ಮುಖ್ಯ ಬಾಗಿಲು. ನೀಟಾಗಿ, ಅಂದವಾಗಿ, ಸೊಗಸಾಗಿ. ಮುಂದಿನ ಭಾಗ ಅಭ್ಯಾಸಗಳು. ಆವರಣದಲ್ಲಿ ಕೊಟ್ಟಿರುವ ಪದಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಬಿಟ್ಟ ಸ್ಥಳ ಭರ್ತಿ ಮಾಡಿರಿ. ಮೊದಲನೇ ವಾಕ್ಯ: ಮಕ್ಕಳಿಗೆ ತಮ್ಮ ಡ್ಯಾಶ್ ಅರಿವಾಗಬೇಕು ಎಂದೆನಿಸಿತು. ಉತ್ತರ: ತಪ್ಪಿನ. ಎರಡನೇ ವಾಕ್ಯ: ಪ್ರಸಾದರು ಅವರಿಗೆಲ್ಲ ಅಷ್ಟಷ್ಟು ಡ್ಯಾಶ್ ಕೊಟ್ಟರು. ಉತ್ತರ: ಕಾಸು. ಮೂರನೇ ವಾಕ್ಯ: ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಒಂದು ಡ್ಯಾಶ್ ಕಂಡುಕೊಂಡರು. ಉತ್ತರ: ದಾರಿ.
ನಾಲ್ಕನೇ ಪ್ರಶ್ನೆ, ಒಂದಿಬ್ಬರು ಡ್ಯಾಶ್ ಹಾಕಿಸಿಕೊಂಡು ಆಗಿತ್ತು. ಉತ್ತರ ಪಾಲಿಶ್. ಮುಂದಿನ ಭಾಗ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಮೊದಲನೇ ವಾಕ್ಯ, ರಾಷ್ಟ್ರಪತಿ. ಅಬ್ದುಲ್ ಕಲಾಂರವರು ನಮ್ಮ ರಾಷ್ಟ್ರಪತಿಗಳಾಗಿದ್ದರು. ಕಾಸು. ಕಾಸು ಈಗ ಚಲಾವಣೆಯಲ್ಲಿ ಇಲ್ಲ. ಶಿಸ್ತು. ಜೀವನದಲ್ಲಿ ನಾವು ಶಿಸ್ತನ್ನು ಪಾಲಿಸಬೇಕು. ದಾರಿ. ನಾವು ಸರಿಯಾದ ದಾರಿಯಲ್ಲಿ ನಡೆದರೆ ಗುರಿ ತಲುಪಬಹುದು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ರಾಜೇಂದ್ರ ಪ್ರಸಾದರು ತಾವು ಯಾರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು? ಉತ್ತರ, ರಾಜೇಂದ್ರ ಪ್ರಸಾದರು ತಾವು ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು. ಎರಡನೇ ಪ್ರಶ್ನೆ, ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದರು ಏನನ್ನು ಕೊಟ್ಟರು? ಉತ್ತರ, ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದರು ಕಾಸು ಕೊಟ್ಟರು. ಮೂರನೇ ಪ್ರಶ್ನೆ, ಯಾವುದು ಒಳ್ಳೆಯ ಅಭ್ಯಾಸವಲ್ಲ ಎಂದು ಪ್ರಸಾದರು ಮಕ್ಕಳಿಗೆ ಹೇಳಿದರು? ಉತ್ತರ, ಪುಸ್ತಕದ ಪುಟಗಳನ್ನು ಹರಿದು ಹಾಕುವುದು ಒಳ್ಳೆಯ ಅಭ್ಯಾಸವಲ್ಲ ಎಂದು ಪ್ರಸಾದರು ಮಕ್ಕಳಿಗೆ ಹೇಳಿದರು. ನಾಲ್ಕನೇ ಪ್ರಶ್ನೆ, ಜಾಮಿಯಾ ಮಿಲಿಯಾ ಎಲ್ಲಿದೆ? ಉತ್ತರ, ಜಾಮಿಯಾ ಮಿಲಿಯಾ ದೆಹಲಿಯಲ್ಲಿದೆ. ಐದನೇ ಪ್ರಶ್ನೆ, ಜಾಕೀರ್ ಹುಸೇನರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಯಾವ ವೇಷ ಹಾಕಿದರು? ಉತ್ತರ, ಜಾಕೀರ್ ಹುಸೇನರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಬೂಟ್ ಪಾಲಿಶ್ ಮಾಡುವವನ ವೇಷ ಹಾಕಿದರು. ಮುಂದಿನ ಭಾಗ, ಈ ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೆಯ ವಾಕ್ಯ, ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ. ಉತ್ತರ, ಈ ಮಾತನ್ನು ರಾಜೇಂದ್ರ ಪ್ರಸಾದರು ಮಕ್ಕಳಿಗೆ ಹೇಳಿದರು. ಎರಡನೇ ವಾಕ್ಯ, ತಾತ, ನಾವು ಇನ್ನು ಮುಂದೆ ಎಂದೂ ಪುಸ್ತಕಗಳ ಪುಟಗಳನ್ನು ಹರಿಯುವುದಿಲ್ಲ.
ಉತ್ತರ: ಈ ಮಾತನ್ನು ಮಕ್ಕಳು ರಾಜೇಂದ್ರ ಪ್ರಸಾದರಿಗೆ ಹೇಳಿದರು. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ರಾಜೇಂದ್ರ ಪ್ರಸಾದ್ ಅವರ ವ್ಯಕ್ತಿತ್ವವನ್ನು ವಿವರಿಸಿ. ಉತ್ತರ: ರಾಜೇಂದ್ರ ಪ್ರಸಾದ್ರವರ ವ್ಯಕ್ತಿತ್ವ ಪ್ರಶಂಸನೀಯವಾದದ್ದು. ಅವರದು ಜನಕ ಮಹಾರಾಜರಂತೆ ಋಷಿ ಸದೃಶ ಜೀವನ. ಅವರು ಕೋಪವನ್ನು ಹತ್ತಿಕ್ಕಬಲ್ಲವರಾಗಿದ್ದರು. ಬಾಳಿನಲ್ಲಿ ಶಿಸ್ತು, ಸಂಯಮ, ಸಮಯಪಾಲನೆ ಇವುಗಳಿಗೆ ಭಾರಿ ಮಹತ್ವ ನೀಡುತ್ತಿದ್ದರು. ತಾವು ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು. ಎರಡನೆಯ ಪ್ರಶ್ನೆ, ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಜಾಕೀರ್ ಹುಸೇನ್ ಏನು ಮಾಡಿದರು? ಉತ್ತರ: ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಜಾಕೀರ್ ಹುಸೇನ್ರವರು ವಿಶ್ವವಿದ್ಯಾನಿಲಯದ ಪ್ರವೇಶದ್ವಾರದಲ್ಲಿ ಒಬ್ಬ ಬೂಟ್ ಪಾಲಿಶ್ ಹಾಕುವವನ ವೇಷದಲ್ಲಿ ಕೈಯಲ್ಲಿ ಪಾಲಿಶ್ ಡಬ್ಬಿ, ಬ್ರಷ್ ಹಿಡಿದು ಕುಳಿತಿದ್ದರು. ಒಂದಿಬ್ಬರಿಗೆ ಪಾಲಿಶ್ ಕೂಡ ಮಾಡಿದ್ದರು. ಮುಂದಿನ ಭಾಗ ಅಭ್ಯಾಸ. ಆವರಣದಿಂದ ಸೂಕ್ತ ಪದ ಆರಿಸಿ ಖಾಲಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಮೊದಲನೇ ವಾಕ್ಯ, ಕನ್ನಡ ವರ್ಣಮಾಲೆಯಲ್ಲಿ ಡ್ಯಾಶ್ ಅಕ್ಷರಗಳಿವೆ. ಆಯ್ಕೆಗಳು 48, 49, 52. ಸರಿಯಾದ ಉತ್ತರ 49. ಎರಡನೇ ವಾಕ್ಯ, ಹ್ರಸ್ವ ಸ್ವರಕ್ಕೆ ಉದಾಹರಣೆ ಡ್ಯಾಶ್. ಇ, I, O. ಸರಿಯಾದ ಉತ್ತರ ಇ. ಮೂರನೇ ವಾಕ್ಯ, ಅನುಸ್ವಾರ ವಿಸರ್ಗವನ್ನು ಡ್ಯಾಶ್ ಕರೆಯುತ್ತಾರೆ. ಆಯ್ಕೆಗಳು ಸ್ವರ, ವ್ಯಂಜನ, ಯೋಗವಾಹ. ಸರಿಯಾದ ಉತ್ತರ ಯೋಗವಾಹ. ನಾಲ್ಕನೇ ವಾಕ್ಯ, ವ್ಯಂಜನಗಳಿಗೆ ಸ್ವರ ಸೇರಿ ಆಗುವ ಅಕ್ಷರಗಳನ್ನು ಡ್ಯಾಶ್ ಎನ್ನುವರು. ಆಯ್ಕೆಗಳು ಗುಣಿತಾಕ್ಷರ, ಸಂಯುಕ್ತಾಕ್ಷರ, ಮಹಾಪ್ರಾಣಾಕ್ಷರ. ಸರಿಯಾದ ಉತ್ತರ ಗುಣಿತಾಕ್ಷರ. ಐದನೇ ಪ್ರಶ್ನೆ, ವಿಜಾತೀಯ ಒತ್ತಕ್ಷರವುಳ್ಳ ಪದಕ್ಕೆ ಉದಾಹರಣೆ ಡ್ಯಾಶ್. ಆಯ್ಕೆಗಳು ಹಗ್ಗ, ಶಕ್ತಿ, ಸುಣ್ಣ.
ಸರಿಯಾದ ಉತ್ತರ ಶಕ್ತಿ. ಮುಂದಿನ ಭಾಗ, ಈ ಪದಗಳಲ್ಲಿರುವ ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ. ಮಾದರಿ ಸಹಾಯ, ಅಂದರೆ ಅಕ್ಷರಗಳನ್ನು ನಾವು ಬಿಡಿಸಿ ಬರಿಬೇಕು, ವ್ಯಂಜನ ಮತ್ತು ಸ್ವರಗಳನ್ನು. ಸ ಪ್ಲಸ್ ಆ ಸ, ಹ ಹ ಪ್ಲಸ್ ಆ, ಯ you plus ಆ, ಆ ಭ ಪ್ಲಸ್ ಆ, ರ ಪ್ಲಸ್ ಆ, ನ ಪ್ಲಸ್ ಆ, ಆಭರಣ. ಅವಲಕ್ಕಿ, ಆ ವು ಪ್ಲಸ್ ಆ, ಲ ಪ್ಲಸ್ ಆ, ಕ ಪ್ಲಸ್ ಕ ಪ್ಲಸ್ ಇ. ಸಂಭ್ರಮ, ಸ ಪ್ಲಸ್ ಅಂ, ಭ ಪ್ಲಸ್ ರ ಪ್ಲಸ್ ಆ, ಮ ಪ್ಲಸ್ ಆ. ಪರಮಾಶ್ಚರ್ಯ, ಪ ಪ್ಲಸ್ ಆ, ರ ಪ್ಲಸ್ ಅ, ಮ ಪ್ಲಸ್ ಆ, ಶ ಪ್ಲಸ್ ಚ ಪ್ಲಸ್ ಅ, ರ ಪ್ಲಸ್ you plus ಅ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.